Hi guys, Skyway Kannada ಚಾನಲ್ಗೆ ಸುಸ್ವಾಗತ. ಆಲ್ರೆಡಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ವಿ, ಇದ್ರ ಬಗ್ಗೆನೆ ಒಂದು ಕಾಂಪೋನೆಂಟ್ಸ್ನ ಆ್ಯಡ್ ಮಾಡಿ ಯಾವ ಥರ ಪ್ರಾಜೆಕ್ಟ್ನ ಮಾಡಿದೀವಿ ಅಂತ ಅಪ್ಲೋಡ್ ಮಾಡಿದ್ವಿ. ಈ ಟೋಟಲ್ ಇದು ಬಂದು solar wireless EV electric charging station ಅಂತ. ಈ ಟೋಟಲ್ ಪ್ರಾಜೆಕ್ಟ್ ಬಂದು ಒಂದು ಪ್ರಿನ್ಸಿಪಲ್ ಮೇಲೆ ವರ್ಕ್ ಆಗ್ತಿದೆ, ರಿಸೋನೆಂಟ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನ್ ಅನ್ನೋ ಒಂದು ಪ್ರಿನ್ಸಿಪಲ್ ಮೇಲೆ ವರ್ಕ್ ಆಗ್ತಿದೆ. ಸೊ ಇಲ್ಲಿ ಕಾರು ಯಾವ ರೀತಿ ವೈರ್ಲೆಸ್ ಆಗಿ ಚಾರ್ಜ್ ಆಗುತ್ತೆ ಅನ್ನೋದನ್ನ ಹೋದ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿ ನಾನು ನಿಮಗೆ ತಿಳಿಸಿದ್ದೆ. ಸೊ ಅದ್ರ ಸರ್ಕ್ಯೂಟ್ನ ನಾನು ನಿಮಗೆ ಹೇಳ್ತಿದ್ದೀನಿ. ಇದಕ್ಕೆ ಒಂದು ಕಾಯಿಲ್ನ ಯೂಸ್ ಮಾಡಿದೀವಿ, ಒಳಗಡೆ ವೈಂಡಿಂಗ್ ಮಾಡಿದೀವಿ. ಸೊ ಅದು ಟ್ರಾನ್ಸ್ಮಿಟ್ ಕಾಯಿಲು, ಮತ್ತೆ ಕಾರ್ ಒಳಗಡೆ ಒಂದು ವೈಂಡಿಂಗ್ ಮಾಡಿದೀವಿ ಚಿಕ್ಕದಾಗಿ, ಅದು ರಿಸೀವರ್ ಕಾಯಿಲು. ಸೊ ಟ್ರಾನ್ಸ್ಮಿಟ್ ಕಾಯಿಲ್ಗೆ ನಾವು ಟ್ರಾನ್ಸಿಸ್ಟ್ರು ಮತ್ತೆ ರೆಸಿಸ್ಟರ್ಸ್ ಕೂಡ ಆ್ಯಡ್ ಮಾಡಿದ್ವಿ, ಅದು ಸ್ವಿಚಿಂಗ್ ಪ್ರೊಸೆಸ್ ಆಗಿದ್ರಿಂದ. ಮಿನಿ ಪ್ರಾಜೆಕ್ಟ್ ಆಗಿದ್ರಿಂದ ಒಂದು ಕಾನ್ಸೆಪ್ಟ್ ವೈಸ್ ನಾವು ಪ್ರಾಜೆಕ್ಟ್ನ ಪ್ರೆಸೆಂಟ್ ಮಾಡ್ತಾ ಇದೀವಿ. ಸೊ ಯಾಕಂದ್ರೆ ಇದನ್ನ ದೊಡ್ಡದಾಗಿ ಇಂಪ್ಲಿಮೆಂಟ್ ಮಾಡೋಕ್ಕೆ, ಚಾರ್ಜ್ ಆಗೋ ರೀತಿ ಆಗಕ್ಕೆ ಸುಮಾರು ಕಾಂಪೋನೆಂಟ್ಸ್ಗಳನ್ನ ಆ್ಯಡ್ ಮಾಡಬೇಕಾಗುತ್ತೆ. ಒಂದು ದೊಡ್ಡ ಎಲೆಕ್ಟ್ರಿಕ್ ವೆಹಿಕಲ್ ಚಾರ್ಜಿಂಗ್ ಒರಿಜಿನಲ್ ಕಾರ್ನ ತಗೊಬಂದು ಇಲ್ಲಿ ನಿಲ್ಸಿದ್ರೆ ಚಾರ್ಜ್ ಆಗೋದಿಲ್ಲ ಇದು. ಸೊ ಹಂಗಾಗಿ ಇದು ನಾವು just mini project concept wise ಮಾಡಿದೀವಿ. ಫ್ಯೂಚರಲ್ಲಿ ಮುಂದೆ ಇದಾದ ಒಂದು ಸ್ಟೇಷನ್ ನೀವು ನೋಡ್ತೀರಾ. ಇನ್ನಷ್ಟು ವಿಡಿಯೋಸ್ಗಳು ಇದೇ ಚಾನಲಲ್ಲಿ ಬರ್ತಾನೆ ಇರುತ್ತೆ ಮಿನಿ ಪ್ರಾಜೆಕ್ಟ್ ಬಗ್ಗೆ. ಮಿನಿ ಪ್ರಾಜೆಕ್ಟ್ ಬಗ್ಗೆ ಯಾವುದೇ ರೀತಿ ಡೀಟೇಲ್ಸ್ ಬೇಕಂದ್ರು, ಈ ಪ್ರಾಜೆಕ್ಟ್ ನಿಮಗೆ ಬೇಕಂದ್ರು DM ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಇರುತ್ತೆ, ಅದಕ್ಕೆ ಫೋನ್ ಮಾಡಿ. ಇದು PPT ಆಗಲಿ ರಿಪೋರ್ಟ್ ಆಗಲಿ ಈ ಪ್ರಾಜೆಕ್ಟ್ದು ರೆಡಿ ಇದೆ. ನಿಮ್ಗೆ ಏನಾರ ಈ ಪ್ರಾಜೆಕ್ಟ್ ಬೇಕು ಅಂದ್ರೆ, ಸಂಪೂರ್ಣ ಈ ಪ್ರಾಜೆಕ್ಟ್ ಇಂದು ಮಾಹಿತಿ ಬೇಕು ಅಂದ್ರೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಆದಷ್ಟು. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Skyway Kannadaನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ.